ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome to my channel. Hema Shashi ಮಾಡುವ ನಮಸ್ಕಾರಗಳು. ಫ್ರೆಂಡ್ಸ್, ಇದು ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲವಾದ ಯೋಜನೆಯಾಗಿದ್ದು, Yuva Nidhi application 2024 ಯುವನಿಧಿ ಯೋಜನೆಗೆ ಅರ್ಜಿ ಸಲ್ಲಿಸಲು ಇದು ಅವಕಾಶವಾಗಿದೆ. ಫ್ರೆಂಡ್ಸ್, ವಿದ್ಯಾಧನ ರು 55,000 ವಿದ್ಯಾರ್ಥಿ ವೇತನ ಪಡೆಯಲು ಅರ್ಜಿಯನ್ನು ಹಾಕಬಹುದು. ಫ್ರೆಂಡ್ಸ್, ಪದವಿ ಅಥವಾ ಡಿಪ್ಲೊಮೊ ತೇರ್ಗಡೆಯಾದ ಉದ್ಯೋಗ ಲಭಿಸದ ಪದವೀಧರ ನಿರುದ್ಯೋಗಿಗಳಿಗೆ ವೃತ್ತಿಪರ ಕೋರ್ಸುಗಳು ಸೇರಿದಂತೆ ಪ್ರತಿ ತಿಂಗಳು 3000 ರುಗಳು ಬರುತ್ತದೆ. ಡಿಪ್ಲೊಮೊ ಪಾಸಾದ ನಿರುದ್ಯೋಗಿಗಳಿಗೆ ಪ್ರತಿ ತಿಂಗಳು 1500, ಗರಿಷ್ಠ 2 ವರ್ಷಗಳ ಅವಧಿಗೆ ನೀಡಲಾಗುತ್ತದೆ. ಫ್ರೆಂಡ್ಸ್, ಇದು ಕೆಲಸ ಸಿಕ್ಕಿದಾಗ ಇದು ಅನ್ವಯಿಸುವುದಿಲ್ಲ. ಫ್ರೆಂಡ್ಸ್, ಅರ್ಜಿ ಸಲ್ಲಿಸಲು ಅರ್ಜಿದಾರರ ಆಧಾರ್ ಕಾರ್ಡು, ಫೋಟೋ, ಅಂಕಪಟ್ಟಿ, ನಿರುದ್ಯೋಗ ಪ್ರಮಾಣ ಪತ್ರ, ಬ್ಯಾಂಕ್ ಪಾಸ್ ಬುಕ್ ಇವೆಲ್ಲ ಬೇಕಾಗುತ್ತದೆ. ಫ್ರೆಂಡ್ಸ್, ಇದು ಗ್ಯಾರಂಟಿ ಯೋಜನೆಗಳ ಅಧಿಕೃತ ವೆಬ್ಸೈಟಿನಲ್ಲಿ ಕ್ಲಿಕ್ ಮಾಡಿ ಇದನ್ನು ಅರ್ಜಿಯನ್ನು ಹಾಕಬಹುದು. ಫ್ರೆಂಡ್ಸ್, ಇನ್ನು ಇದರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಫ್ರೆಂಡ್ಸ್, ಇದರ ಲಿಂಕನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಹಾಕಿರುತ್ತೇನೆ. Thank you.